Hi hello viewers, welcome to my channel Samaa Foods. ನಾನಿವತ್ತು ತುಂಬಾ ಸಿಂಪಲಾಗಿ ಹಾಗೆ ಕ್ವಿಕ್ಕಾಗಿ ಮಾಡುವಂತಹ ಜಿಲೇಬಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬಹುದು, ಹಾಗೆ ಇದ್ರ ರುಚಿ ಸಾಂಪ್ರದಾಯಿಕವಾಗಿ ಜಿಲೇಬಿನ ಮಾಡಿದಾಗ ಹೇಗಿರುತ್ತೋ ಹಾಗೇ ಇರುತ್ತೆ. ಇನ್ಸ್ಟಂಟಾಗಿ ಮಾಡಿರೋ ಜಿಲೇಬಿ ಅಂತ ಯಾರಿಗೂ ಗೊತ್ತಾಗಲ್ಲ, ಮತ್ತು ತುಂಬಾ ಗರಿಗರಿಯಾಗಿರುತ್ತೆ. ತುಂಬ ಗರಿಗರಿಯಾಗಿರೋದಕ್ಕೆ, ಬೇಗ ಸಾಫ್ಟ್ ಆಗದೆ ಇರೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮೊದಲಿಗೆ ಒಂದು ಬೌಲ್ನ ತಗೊಳ್ತಾ ಇದ್ದೀನಿ ಹಿಟ್ಟನ್ನು ಮಿಕ್ಸ್ ಮಾಡೋದಕ್ಕೆ. ಆನಂತರ ಒಂದು ಜರಡಿನ ತಗೊಂಡು ಅದಕ್ಕೆ ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒನ್ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಕಾರ್ನ್ಫ್ಲೋರ್ನ ಸೇರಿಸೋದ್ರಿಂದ ಜಿಲೇಬಿ ತುಂಬಾ ಗರಿಗರಿಯಾಗಿ ಬರುತ್ತೆ. ಕಾರ್ನ್ಫ್ಲೋರ್ನ ಸೇರಿಸದೆ ಹಾಗೆ ಇನ್ಸ್ಟೆಂಟಾಗಿ ಜಿಲೇಬಿ ಮಾಡಿದ್ರೆ ತುಂಬ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಇದಾದ ನಂತರ ಒಂದು ಸಣ್ಣ ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ನ ತಗೊಂಡಿದ್ದೀನಿ. ಒಂದು ಪಿಂಚು ಕುಕ್ಕಿಂಗ್ ಸೋಡಾ, ನಾವು ದೋಸೆ ಇಡ್ಲಿಗೆಲ್ಲ ಹಾಕ್ತೀವಲ್ಲ ಅದನ್ನು ಒಂದು ಪಿಂಚಷ್ಟು ತಗೊಂಡಿದ್ದೀನಿ. ಈಗ ಇದೆಲ್ಲನೂ ಜರಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಸಕ್ಕರೆ ಕೂಡ ತಗೊಂಡಿದ್ದೀನಿ. ಇದರಿಂದ ಕಲರ್ ತುಂಬ ಚೆನ್ನಾಗಿರುತ್ತೆ. ಒಂದು ಪಿಂಚ್ ಆಗುವಷ್ಟು ಉಪ್ಪು, ಎರಡು ಚಮಚ ಆಗುವಷ್ಟು ಹುಳಿ ಮೊಸರನ್ನ ತಗೊಂಡಿದ್ದೀನಿ. ಮೊಸರನ್ನ ಸೇರಿಸೋದ್ರಿಂದ ಸಾಂಪ್ರದಾಯಿಕವಾಗಿ ಜಿಲೇಬಿನ ಮಾಡಿದಾಗ ಅದು ಹೇಗೆ ಟೇಸ್ಟ್ ಇರುತ್ತೋ ಅದೇ ಥರ ಇರುತ್ತೆ. ಇನ್ಸ್ಟಂಟಾಗಿ ಮಾಡಿದ್ದು ಅಂತ ಗೊತ್ತಾಗೋದಿಲ್ಲ. ಇದಾದ ನಂತರ ಕಲಸೋದಕ್ಕೆ ಬೇಕಾದಷ್ಟು ನೀರನ್ನು ತಗೊಂಡಿದ್ದೀನಿ. ಈಗ ಒಂದು ಸಲ ಎಲ್ಲನೂ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ದೋಸೆ ಹಿಟ್ಟಿನದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗಿ ಈ ಹಿಟ್ಟನ್ನು ಕಲಸ್ಕೊಳ್ಳಿಕ್ಕಿಲ್ಲ. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿದ್ದಾದ ನಂತರ ಮಧ್ಯದಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸೋದ್ರಿಂದ ಫ್ಲೇವರ್ಫುಲ್ ಆಗಿರುತ್ತೆ ಮತ್ತು ಗರಿ ಗರಿಯಾಗೂ ಇರುತ್ತೆ. ಇದನ್ನು ಮುಂಚೆನೇ ಸೇರಿಸಿದ್ರೂ ತೊಂದರೆ ಇದ್ದಿಲ್ಲ, ನಾನು ಮರ್ತುಬಿಟ್ಟಿದ್ದೆ, ಹಾಗಾಗಿ ಮಧ್ಯದಲ್ಲಿ ಸೇರಿಸಿದ್ದೀನಿ. ನೀವು ಎಲ್ಲನೂ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ಆದಷ್ಟು ಒಂದು ಸ್ವಲ್ಪ ಟೈಮ್ ಕೊಟ್ಬಿಟ್ಟು ತುಂಬ ಹೊತ್ತು ಹಿಟ್ಟನ್ನು ಈ ಥರ ಬಡ್ದು ಬಡ್ದು ಮಿಕ್ಸ್ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಟ್ಟಾಗದೆ ಕಂಟಿನ್ಯೂ ಆಗಿ ಹಿಟ್ಟು ಬೀಳ್ತಾ ಇರಬೇಕು. ಈ ಥರ ಹದದಲ್ಲಿದ್ದರೆ ಜಿಲೇಬಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಫ್ಲೋವಿಂಗ್ ಕನ್ಸಿಸ್ಟೆನ್ಸಿಲಿದ್ದರೆ ಆಯಿತು. ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡೋದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಎರಡನ್ನೂ ಮಿಕ್ಸ್ ಮಾಡಿ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು.
ಸಕ್ಕರೆ ಕರಗಿದ ನಂತರ ಒಂದು ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಫುಡ್ ಕಲರು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿ. ಜೊತೆಗೆ ಎರಡು ಏಲಕ್ಕಿನ ಬಾಯಿನ ಬಿಡಿಸಿ ಸೇರಿಸ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಒಂದು ಮೂರು ಸ್ಪೂನ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲನ್ನ ಯಾಕೆ ಸೇರಿಸಿದ್ದೀನಿ ಅಂದರೆ ಸಕ್ಕರೆನ ಬೆಳ್ಳಗೆ ಮಾಡೋದಕ್ಕೆ ಒಂದಷ್ಟು ಕೆಮಿಕಲ್ನ ಸೇರಿಸಿರ್ತಾರೆ. ಆ ಕೆಮಿಕಲ್ನ ಈ ಥರ ನಾವು ತೆಗಿಬೋದು. ಅದರಲ್ಲಿರುವಂತಹ ಸಕ್ಕರೆಯಲ್ಲಿರುವಂತಹ ಗಲೀಜನ್ನು ಈ ಥರ ತೆಗಿಬಹುದು. ಹಾಲನ್ನು ಹಾಕಿ ಸ್ವಲ್ಪ ಕುದಿಸಿದಾಗ ಈ ಥರ ಮೇಲ್ಗಡೆ ಎಲ್ಲ ಗಲೀಜು ಕೂಡ ಬಂದುಬಿಡುತ್ತೆ. ಅದನ್ನು ನೀಟಾಗಿ ಈ ಥರ ಟೀನ ಸೋಸುವಂತಹ ಜಾಡಿ ಇರುತ್ತಲ್ಲ, ಅದರಲ್ಲಿ ಹಾಕಿ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಯಾವ ಥರ ಇದೆ ಅಂತ. ಈ ಥರ ಎಲ್ಲನೂ ಬಂದುಬಿಡುತ್ತೆ. ನೀಟಾಗಿ ಅದನ್ನು ತೆಗೆದುಬಿಟ್ರೆ ಸಕ್ಕರೆ ಪಾಕ ತುಂಬಾ ಕ್ಲಿಯರ್ ಆಗಿರುತ್ತೆ. ಕೊನೆಯಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ನಿಂಬೆ ರಸನ ಕೂಡ ಸೇರಿಸಿದ್ದೆ, ಅದು ವಿಡಿಯೋದಲ್ಲಿ ಬಂದಿಲ್ಲ. ನಿಂಬೆ ರಸನ ಸೇರಿಸೋದ್ರಿಂದ ಪಾಕ ಗಟ್ಟಿಯಾಗೋದಿಲ್ಲ. ಇವಾಗ ನೋಡಿ ಪಾಕ ರೆಡಿಯಾಗಿದೆ. ಜಿಲೇಬಿ ಮಾಡಬೇಕಾದ್ರೆ ಸಕ್ಕರೆ ಪಾಕ ಎಳೆ ಪಾಕ ಅಂತೇನು ಬರೋದು ಬೇಡ, ಜಸ್ಟ್ ಅಂಟಂಟಾದರೆ ಸಾಕು. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ಸಕ್ಕರೆ ಪಾಕ ರೆಡಿಯಾಗಿದೆ. ಸೈಡಲ್ಲಿ ಎತ್ತಿಟ್ಕೊಂಡು ನಾವು ಆಗಲೇ ಜಿಲೇಬಿಗೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿಟ್ಟಿದ್ವಲ್ಲ, ಅದನ್ನು ಒಂದು ಹಾಲಿನ ಕವರ್ಗೆ ಸೇರಿಸ್ತಾ ಇದ್ದೀನಿ. ಸಾಸ್ ಬಾಟಲ್ಗಳಿದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು, ಅಥವಾ ತೆಂಗಿನ ಚಿಪ್ಪಲ್ಲಿ ಕೂಡ ಜಿಲೇಬಿನ ಮಾಡ್ಕೋಬೋದು. ಸಾಂಪ್ರದಾಯಿಕ ವಿಧಾನದಲ್ಲಿ ಹೋದರೆ ತೆಂಗಿನ ಚಿಪ್ಪಲ್ಲೇ ಜಿಲೇಬಿನ ಮಾಡ್ತಾಯಿದ್ರು. ಇವಾಗ ಹಾಲಿನ ಪ್ಯಾಕೆಟ್ಗೆ ಜಿಲೇಬಿ ಹಿಟ್ಟನ್ನು ಹಾಕಿ ರೆಡಿ ಮಾಡಿದ್ದಾಯಿತು. ಇದಾದ ನಂತರ ಒಂದು ಫ್ಲ್ಯಾಟ್ ಆಗಿರೋಂತಹ ಬಾಟಮ್ ಇರೋಂತಹ ಪಾತ್ರೆನ ತಗೋಬೇಕು. ನಾರ್ಮಲಾಗಿ ನಾವು ಕಡಾಯಿಗಳಲ್ಲಿ ಬಜ್ಜಿ ಬೋಂಡ ಎಲ್ಲ ಫ್ರೈ ಮಾಡ್ತೀವಲ್ಲ, ಆ ಥರದ ಪಾತ್ರೆಗಳಲ್ಲಿ ಈ ಜಿಲೇಬಿನ ಫ್ರೈ ಮಾಡೋಕ್ಕಿಲ್ಲ. ಆ ಥರ ಮಾಡಿದ್ರೆ ಎಲ್ಲನೂ ಒಟ್ಟೊಟ್ಟಿಗೆ ಮಿಕ್ಸ್ ಆಗಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈ ಥರ ಫ್ಲ್ಯಾಟ್ ಆಗಿರೋಂಥದ್ರಲ್ಲೇ ನಾವು ಜಿಲೇಬಿನ ಫ್ರೈ ಮಾಡಬೇಕು. ಇದಾದ ನಂತರ ಹಾಲಿನ ಪ್ಯಾಕೆಟ್ನ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ದಪ್ಪ ಜಿಲೇಬಿ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಮೀಡಿಯಮ್ ಆಗಿರಲಿ ಅಂದರೆ ಇಷ್ಟೇ ಸಾಕು. ಈಗ ಜಿಲೇಬಿನ ಬಿಡೋಕ್ಕೂ ಮುಂಚೆ ಎಣ್ಣೆ ತುಂಬ ಕಾದಿರಬೇಕು, ಚೆನ್ನಾಗಿ ಕಾದಿರಬೇಕು. ಫ್ಲೇಮ್ನ ಮಾತ್ರ ಕಡಿಮೆ ಇಟ್ಕೊಂಡಿರಬೇಕು. ಜಿಲೇಬಿನ ಹಾಕಿದ ತಕ್ಷಣ ಅವು ನಿಧಾನಕ್ಕೆ ಮೇಲೆ ಎದ್ದು ಬಂದುಬಿಡಬೇಕು. ಆ ಥರ ಆದರೆ ನೀಟಾಗಿ ಬಂದಿರುತ್ತೆ, ಇಲ್ಲ ಅಂದರೆ ಫ್ಲ್ಯಾಟ್ ಆಗಿಬಿಡುತ್ತೆ ಜಿಲೇಬಿ. ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿ ತೆಗೆದ್ರೆ ಆಯಿತು. ಈಗ ಸ್ವಲ್ಪ ಬಿಸಿಯಾಗಿರುವಂತಹ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಬಿಸಿನೂ ಕೂಡ ಇರಬಾರ್ದು ಸಕ್ಕರೆ ಪಾಕ, ಸ್ವಲ್ಪ ಬಿಸಿಯಾಗಿರಬೇಕು. ನಾವು ಒಂದು ಬ್ಯಾಚನ್ನು ಫ್ರೈ ಮಾಡಿ ತೆಗೆಯೋವರೆಗೂ ಅದು ಸಕ್ಕರೆ ಪಾಕದಲ್ಲೇ ಇರಬೇಕು. ಇನ್ನೊಂದು ಬ್ಯಾಚನ್ನು ತೆಗೆದ ನಂತರ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಿ ಮುಂಚೆ ಹಾಕಿರುವಂತಹ ಜಿಲೇಬಿಗಳನ್ನು ಒಂದೊಂದೇ ತೆಗೆದು ಇಟ್ಕೋಬಹುದು.
ಇವಾಗ ನೋಡಿ, ಒಂದೊಂದೇ ಜಿಲೇಬಿನ ಅಂದರೆ ಮುಂಚೆ ಹಾಕಿರೋ ಬ್ಯಾಚನ್ನು ತೆಗೆದು ಒಂದು ತಟ್ಟೆಗೆ ತಗೊಳ್ತಾ ಇದ್ದೀನಿ. ಇದೇ ಥರ ನಾನು ಎಲ್ಲ ಜಿಲೇಬಿಗಳನ್ನು ಮಾಡ್ಕೊಳ್ತೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಇನ್ನೇನು ಹಬ್ಬ ಬರ್ತಾ ಇದೆ, ಹಬ್ಬಗಳು ಒಂದಾದ ನಂತರ ಒಂದು ಬರುತ್ತೆ. ಈ ಹಬ್ಬದಲ್ಲಿ ನೀವು ಕೂಡ ಜಿಲೇಬಿನ ಮನೇಲೇ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಮತ್ತೊಂದು ಸಲ ಜಿಲೇಬಿನ ಬಿಟ್ಟು ತೋರಿಸ್ತಾ ಇದ್ದೀನಿ. ನಾವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಅಂತಲೇ ಅನಿಸೋದಿಲ್ಲ. ಪರ್ಫೆಕ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡು ಸಮಾಧಾನದಿಂದ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಗಡಿಬಿಡಿ ಮಾಡ್ಕೊಳಕ್ಕೆ ಹೋಗ್ಬಿಡಿ ಸ್ವೀಟ್ ಮಾಡಬೇಕಾದ್ರೆ. ಇವಾಗ ನೋಡಿ, ಇದೇ ಥರ ಎಲ್ಲ ಜಿಲೇಬಿಗಳನ್ನು ಮಾಡಿ ತಗೊಂಡಿದ್ದೀನಿ. ತುಂಬಾ ಜ್ಯೂಸಿಯಾಗಿ ಗರಿ ಗರಿಯಾಗಿ ಜಿಲೇಬಿ ರೆಡಿಯಾಗಿದೆ. ನಂಬೋದೇ ಇಲ್ಲ, ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಮನೇಲೇ ಮಾಡಿದ್ದು ಅಂತ ಅಥವಾ ನೀವೇ ಮಾಡಿದ್ದು ಅಂತ ನೀವೇ ನಂಬೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿದೆ, ಜೊತೆಗೆ ಜ್ಯೂಸಿಯಾಗಿದೆ. ಟ್ರೆಡಿಷ್ನಲ್ ಜಿಲೇಬಿ ಥರನೇ ಇದೆ, ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಅದೇ ಥರ. ಈ ಸಲ ಹಬ್ಬಕ್ಕೆ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you, thank you so much.